Audio Jungle.
ಗಂಗಾವತಿಯ ಜಯನಗರದ ಸಿದ್ದಿಕೆರೆ ರಸ್ತೆಯಲ್ಲಿ ಬರುವ ಸೆಂಟ್ ಪಾಲ್ಸ್ ಡಿ ಫಾರ್ಮಸಿ ಕಾಲೇಜಿನಲ್ಲಿ ವೈದ್ಯರ ದಿನಾಚರಣೆಯನ್ನು ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಬಾವಿಕಟ್ಟಿ, ಡಾಕ್ಟರ್ ಹನುಮಂತಪ್ಪರವರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕೇಕನ್ನು ಕತ್ತರಿಸುವುದರ ಮೂಲಕ ವೈದ್ಯರ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಿದರು.
This um, he treat the person like smile and dedicate to the person, and even even the doc, uh, doctors are very humble towards their patient and and even humble to their patients. And doctors are doctors are even sm- take smile on their face and uh, uh, patients nothing means means uh, the patient treat ಮಾಡ್ತಾರೆ. ಅಂದ್ರೆ ಕನ್ನಡದಾಗ ಅಂದ್ರೆ ಇದು ಪೇಷಂಟ್ ಟ್ರೀಟ್ ಮಾಡ್ತಾರೆ, ಫೇಸಿಗೆ ಸ್ಮೈಲ್ ಕೊಡ್ತಾರೆ. ಅದಕ್ಕೆ ಸ್ಮೈಲ್ ಹೋಗಿ ಹೊರ ಹೊರಗೆ ಎಲ್ಲರ ಜೊತೆ ಹೇಳ್ತಾರೆ.
ಮಾಡ್ತೀವಿ ಅಂತಂದ್ರೆ ಪ್ರತಿಯೊಬ್ಬ ಚಿಕಿತ್ಸೆ ಕೊಡುವಂತಹ ಡಾಕ್ಟರ್ಗೆ ಒಬ್ಬ ಯೋ- ರೋಗಿ ರೋಗಿಯಾಗಿ ಮಾತ್ರ ಕಾಣ್ತಾನೆ. ಆದ್ರೆ ಚಿಕಿತ್ಸೆ ಪಡ್ ಪಡ್ಕೊಳ್ತಕ್ಕಂತ ಒಂದು ರೋಗಿಯ ಕಣ್ಣಲ್ಲಿ ಆ ವೈದ್ಯರು ಏನಾಗಿರ್ತಾರೆ ಅಂದ್ರೆ ದೇವರ ದೇವರ ರೂಪಿಗಳಾಗಿರ್ತಾರೆ. ಅದೇ ತರ ಅದಕ್ಕೆ ನಾವು ವೈದ್ಯೋ ನಾರಾಯಣೋ ಹರಿ ಅಂತೇಳಿ ಕರಿತೀವಿ, ಹೌದಾ? ಸಾರ್ವಕಾಲಿಕ ಮಾತಿದು. ಯಾವುದು? ವೈದ್ಯೋ ನಾರಾಯಣೋ ಹರಿ ಅಂತೇಳಿ. ಅದೇ ತರಹ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಭರವಸೆಗಳನ್ನ ಕಳ್ಕೊಂಡಾಗ, ಅದೇ ರೀತಿ ಮಾನಸಿಕವಾಗಿ ದೈಹಿಕವಾಗಿ ನೊಂದಿರ್ತಕ್ಕಂಥ ಸಮಯದಲ್ಲಿ ನಮಗೆ ಬೆನ್ನೆಲುಬಾಗಿ ನಿಂತ್- ನಿಂತ್ಕೊಂಡು ದೈಹಿಕವಾಗಿ ಚಿಕಿತ್ಸೆ ನೀಡುವುದು ಅಷ್ಟೇ ಅಲ್ಲದೆ ಭರವಸೆಗಳನ್ನ ಕೊಡ್ತಕ್ಕಂಥವ್ರು ಯಾರು? ಡಾಕ್ಟರ್ಸ್ ಆಗಿರ್ತಾರೆ. ಅದಕ್ಕೆ ನಾವು ಅವ್ರಿಗೆ ಯಾವಾಗ್ಲೂ ಏನಾಗಿರ್ಬೇಕು? ಗೌರವಪೂರ್ಣವಾಗಿ ಮನಸ್ಫೂರ್ತಿಯಿಂದ ರೆಸ್ಪೆಕ್ಟ್ ಅನ್ನ ಕೊಡ್ಬೇಕು. ಯಾವುದೇ ರೀತಿಯಂತ ಯಾವುದೇ ರೀತಿಯಾದಂತಹ ರೋಗಗಳು ಬಂದ್ರೂ ಕೂಡ ಅದನ್ನ ತಮ್ಮ ವೈಯಕ್ತಿಕ ಜೀವನವನ್ನ ಪಣಕ್ಕಿಟ್ಟು, ತಮ್ಮ ಜೀವನದಲ್ಲಿ ವೈಯಕ್ತಿಕವಾಗಿ ತಮ್ಮ ಕುಟುಂಬಕ್ಕೆ ಕೊಡ್ತಕ್ಕಂತ ಯಾವುದೇ ರೀತಿ ವೈಯಕ್ತಿಕವಾದಂತ ಒಂದು ಸಮಯವನ್ನ ಮೀಸಲಿಟ್ಟು ರೋಗಿಗಳಿಗೋಸ್ಕರ ಏನ್ ಮಾಡ್ತಾರೆ ಡಾಕ್ಟರ್ಸ್? ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿರ್ತಾರೆ.
We should, uh, for example, we give more respect to the farmers, then soldiers, right? Teachers, like that. So they are all protecting us, they are saving us. Doctors are saving our life. So celebrating the Doctors' Day one day is not a correct. Okay? So we should respect them as a farmer, as a soldier of our country. So each and every, so for example, if uh, one farmer delayly went for the field for one hour means nothing will happen. If these people delayed for one minute means, okay, so many people can die. So because of this reason, they will sacrifice their life. I know doctor's life uh, very nearly because I am in that field. So they will sacrifice their life to save our life and to make our face happy, and they will sacrifice their family happiness because of that. I know that.
And uh, as introductory speech, directly I came about doctor because uh, in the introduction speech I have to say about our society. But when I saw sirs, both sirs are came to the my, our chamber, so they know many things I don't know about our society, both of they know. So we are greatly thankful for your gratitude and uh, they shown the love, how I find that. So how means, uh, so we went, we while coming, we, we saw the Hemlata Madam statue. So they not came simply. They went there, they opened the door and they gave the respect. This is the greatness. ತುಂಬಿದ ಕೊಡ ತುಳುಕುವಂತಾರಲ್ಲ. ಸೊ ನಾವು ಡಾಕ್ಟರ್ಸ್ ಅಂದ ತಕ್ಷಣ ಸಾಮಾನ್ಯ ಜನಕ್ಕೆ ಏನಿರುತ್ತೆ, so they will be dignified, they will not mingle with people, they will not simply simple peoples like that. So by seeing these two, so I have a relationship with many every one doctor in the Gangavathi.
ನಾನು ತಗೊಂಡಿಲ್ಲ ಅಥವಾ ಈ ಫಾರ್ಮಸಿ ಕಾಲೇಜಿಂದ ಸನ್ಮಾನ ತಗೊಂಡಿಲ್ಲ. ವಸ್ತ್ರದವರ ತಾತನ ಕಡೆಯಿಂದ ನನಗೆ ಇವತ್ತು ಆಶೀರ್ವಾದ ಆಗಿದೆ ಅಂತ. ಯಾರಿಗೂ ಗೊತ್ತಿಲ್ಲ, ಅವ್ರ ತಾತ ಈ ಗಂಗಾವತಿ ಹಿರಿಯ ವೈದ್ಯರು. ಎಂಬತ್ತು ವರ್ಷ ಅರವತ್ತು ವರ್ಷ ಹಿಂದೆ, ಅಂದರೆ ಸುಮಾರು ಹತ್ತೊಂಬತ್ತು ನೂರ ಅರವತ್ತು ಎಪ್ಪತ್ತೈದರೊಳಗ ಗಂಗಾವತಿಯೊಳಗೆ ಕೇವಲ ಮೂವರೇ ವೈದ್ಯರಿದ್ರು, ಮಿರ್ಜಿಕರ್ ಅಂತ ಒಳ್ಳೆ ವೈದ್ಯರು ಅವರು, ಗೊತ್ತಾ? ಆ ಕಾಲದಲ್ಲಿ ಯಾರು M B B S M D ಮಾಡಿದ್ರೆ ಇದ್ದಿದ್ದಿಲ್ಲ. ಇವ್ರ ತಾತನೇ ಅವಾಗ ಒಳ್ಳೆ ವೈದ್ಯರು. ಅವ್ರ ಕಡೆಯಿಂದ ಇವತ್ತು ನನಗೆ ಸನ್ಮಾನ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ಕಾರ್ಯಕ್ರಮ ಬಂದಾಗ ಅವ್ರ ತಾಯಿ ನನಗೆ ಬಹಳ ಕ್ಲೋಸ್ ಇದ್ರು, ಹೇಮಲತಾ. ನನ್ನ ಒಂಥರ ಮಗನ್ ಥರ ನೋಡ್ತಾ ಇದ್ರು, ಅಷ್ಟು ನನಗೆ ಆತ್ಮೀಯರಾಗಿದ್ರು ಅವರು. ಇವತ್ತು ಈ ಫಾರ್ಮಸಿ ಕಾಲೇಜಿನಿಂದ ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಪರವಾಗಿ ನನಗೆ ಇಲ್ಲಿ ಸನ್ಮಾನ ಮಾಡಿದ್ರಿ. ಇವತ್ತು ವೈದ್ಯರು ದಿನಾಚರಣೆ ಇದೆ, ಆದರೆ ನಮಗೆ ನಿಮಗೆ ಏನು ಸಂಬಂಧ? ನಾವು ವೈದ್ಯರು, ನೀವು ಫಾರ್ಮಸಿಸ್ಟ್, ನಿಮಗೆ ನಮಗೆ ಏನು ಸಂಬಂಧ? ಒಂದು ನಾಣ್ಯಗೆ ಎರಡು ಮುಖ ಇರ್ತವೆ. ಒಂದು ಮುಖ ಇರಲಿಲ್ಲ ಅಂದ್ರೆ ನಡೆಯೋದಿಲ್ಲ, ಎರಡು ಮುಖಗಳಿದ್ರೆ ಮಾತ್ರ ನಡೀತದೆ. ಹಾಗೆ ವೈದ್ಯರ ಜೊತೆಗೆ ಫಾರ್ಮಸಿಸ್ಟ್ಗಳು ಇರಲೇಬೇಕು. ಯಾವುದೇ ನರ್ಸಿಂಗ್ ಹೋಮ್ ಇರಲಿ, ಯಾವುದೇ ಕ್ಲಿನಿಕ್ ಇರಲಿ, ಯಾವುದೇ ಇನ್ಸ್ಟಿಟ್ಯೂಷನ್ ಇರಲಿ, ಅಲ್ಲಿ ಒಂದು ಫಾರ್ಮಸಿ ಇರಲೇಬೇಕು, ಫಾರ್ಮಸಿಸ್ಟ್ ಇರಲೇಬೇಕು. ಏನಾಗಿದೆ ಇವತ್ತು ಡಿ ಡಿ ಫಾರ್ಮಸಿ ನೀವು ಇಲ್ಲಿ ಸೇರಿರ್ಬೋದು, ಮುಂದೆ ನೀವು ಮೆಡಿಕಲ್ ಶಾಪ್ ತೆಗಿತೀರಿ ಅಥವಾ ನೀವು ಡಿ ಫಾರ್ಮ್ ಹೋಗ್ಬೋದು, ಎಂ ಫಾರ್ಮ್ ಹೋಗ್ಬೋದು. ಆದರೆ ನೀವು ಎಷ್ಟೇ ಇದ್ರೂ ಕೂಡ ನೀವು ವೈದ್ಯರ ಒಂದು ಅಂಗಾಂಗ ಇದ್ದಂಗೆ, ಒಂದು ನಮ್ಮ ಭಾಗ ಇದ್ದಂಗೆ ನೀವು, ಗೊತ್ತಾ? ಏನಾಗಿದೆ ಅಂದರೆ ನಮ್ಮಲ್ಲಿ ಅಂತಹ ಇನ್ನ ಆಡಳಿತ ಇದೆಯಿಲ್ಲ. ನೀವು ಅಮೆರಿಕ, ಲಂಡನ್ ಅಥವಾ ಚೈನಾಗೆ ಹೋಗ್ರಿ ಅಥವಾ ಜಪಾನ್ಗೆ ಹೋಗ್ರಿ, ವೈದ್ಯರ ಶಿಕ್ಷಣ ಮಾತ್ರ ಅವರು ಫಾರ್ಮಸಿ ಕೊಡ್ತಾರೆ ಅವ್ರ.
ನಾವೊಂದು ನ್ಯಾಷನಲ್ ಡಾಕ್ಟರ್ಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಇಲ್ಲಿ ಇಂಡಿಯಾದಲ್ಲಿ. ಯಾಕೆ ಈ ಜುಲೈ ಫಸ್ಟ್ ಸೆಲೆಕ್ಟ್ ಮಾಡಿದ್ದೀವಿ ಅಂದ್ರೆ, ನಮ್ಮ ಒಂದು ಇಂಡಿಯಾ ಭಾರತ ದೇಶ ಡಾಕ್ಟರ್ ಬಿದನ್ ಚಂದ್ ಚಂದ್ರ ದಾಸ್ ಅಂತೇಳಿ, ಡಾಕ್ಟರ್ ಬಿದನ್ ಚಂದ್ ರಾಯ್, ಬಿ ಸಿ ರಾಯ್ ಅವರು ಈ ಒಂದು ನಮ್ಮ ಭಾರತಕ್ಕೆ ಸರ್ವಿಸ್ ಕೊಟ್ಟರು ಒಂದು ವೈದ್ಯಕೀಯ ವೃತ್ತಿಯಲ್ಲಿ. ಅವರ ಒಂದು ನೆನಪಿನಾಗಾಗಿ. ಆಮೇಲೆ ಒಂದು ಸ್ಪೆಷಲ್ ಏನಿದೆ ಅಂದ್ರೆ, ಈ ಜುಲೈ ಫಸ್ಟ್ ಅವ್ರದ್ದು ಹುಟ್ಟಿದ ದಿನನೂ ಇದೆ, ಅವರು ಮರಣ ಹೊಂದಿದ ದಿನನೇ ಇದೆ. ಅವರ birthday as well as death day it's coincident with the July first. So ಹಾಗಾಗಿ ಅವರ ಒಂದು service, whatever is dedicate to the society with regard to the health and ನಿಮಗೆಲ್ಲ ಸರಿ ಹೇಳಿರ್ತಾರೆ. ನೀವೊಂದು ಬಿ ಫಾರ್ಮಸಿ ಮಾಡೋದ್ರಿಂದ ಅನಾಲಿಟಿಕಲ್ ಕೆಮಿಸ್ಟ್ ಆಗ್ಬೋದು, ಫುಡ್ ಅಂಡ್ ಡ್ರಗ್ ಇನ್ಸ್ಪೆಕ್ಟರ್ ಆಗ್ಬೋದು, ಹಾಸ್ಪಿಟಲ್ ಡ್ರಗ್ ಕೋಆರ್ಡಿನೇಟರ್ ಆಗ್ಬೋದು, ಡ್ರಗ್ ಥೆರಪಿಸ್ಟ್ ಆಗ್ಬೋದು, ಡ್ರಗ್ ಟೆಕ್ನಿಷಿಯನ್ ಆಗ್ಬೋದು, ಡ್ರಗ್ ಇನ್ಸ್ಪೆಕ್ಟರ್ ಆಗ್ಬೋದು. ಆಸ್ ಸರ್ ಹೇಳಿದಾಗೆ ಒಬ್ಬ ಫಾರ್ಮಸಿಸ್ಟ್ ಆಗಿ ನೀವು ಮೆಡಿಕಲ್ ಶಾಪ್ ರನ್ ಮಾಡ್ಬೋದು, ನೀವು ಪೆಥಾಲಜಿಕಲ್ ಲ್ಯಾಬ್ ಅಲ್ಲಿ ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ಬೋದು, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಒಳಗಡೆ ಹೋಗ್ಬೋದು, ಮೆಡಿಕಲ್ ಆಗ್ಬೋದು, ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗ್ಬೋದು. ಸೊ ಸೋ ಮೆನಿ ಆಪ್ಷನ್ಸ್ ಇದೆ ನಿಮಗೆ. ಡಿ ಫಾರ್ಮಸಿ ಮಾಡಿದ ತಕ್ಷಣ ಇದು ಅಂತ ಅನ್ಕೊಳ್ಳೋದಿಲ್ಲ. ಸರ್ ಹೇಳಿದಾಗೆ ಒಂದು ನಾಣ್ಯದ ಎರಡು ಮುಖಗಳು ಅಂತ ಹೇಳಿದಾಗೆ ಪ್ರತಿಯೊಂದು ಒಂದು ಹೆಲ್ತ್ ಕೇರ್ ಅಲ್ಲಿ ಏನಿದೆ, ಒಬ್ಬ ಡಾಕ್ಟರ್ ಎಷ್ಟು ಮುಖ್ಯನೋ ಅಷ್ಟೇ ನೀವು ಮುಖ್ಯ ಆಗ್ತೀರಿ. ಫಾರ್ಮಸಿಸ್ಟ್ ಆಗಲಿ, ಲ್ಯಾಬ್ ಟೆಕ್ನಿಷಿಯನ್ ಆಗಲಿ, ನರ್ಸಿಂಗ್ ಕೇರ್ ಆಗಲಿ, ಜೊತೆ ಇದ್ದಾಗ ಮಾತ್ರ ನಾವೊಂದು ಈ ಒಂದು ಸೊಸೈಟಿಗೆ ನಮ್ಮ ಒಂದು ವೈದ್ಯಕೀಯ ಕ್ಷೇತ್ರದಿಂದ ನಾವು ಸೇವೆ ಸಲ್ಲಿಸಬಹುದು. ಎಲ್ಲರದು ಒಂದು ನಮ್ಮ ಇನ್ವಾಲ್ವ್ಮೆಂಟ್ ಏನಿದೆ ಎಲ್ಲ ಅಷ್ಟೇ ಈಕ್ವಲ್ ಇರ್ತದೆ. ಒಬ್ಬ ಡಾಕ್ಟರ್ ಕೈಯಿಂದ ಒಬ್ಬರೇ ಮಾಡೋಕ್ಕಾಗಲ್ಲ, ನಾವೆಲ್ಲ ಕೂಡಿ ಮಾಡಿದಾಗ ಮಾತ್ರ ಒಂದು ರೋಗಿಗೆ ನಾವು ಒಂದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಆ ಒಂದು ನಾವು ಎಷ್ಟು ಸಾಧ್ಯನೋ ನಾವು ಪ್ರತಿಯೊಂದು ರೋಗಿನೂ ಬಳಲುತ್ತಿರೋದು ನಾವು ಕಂಪ್ಲೀಟ್ ಕ್ಯೂರ್ ಮಾಡ್ಲಿಕ್ಕೆ ನಾವು ಪ್ರಯತ್ನ ಪಡ್ಬೋದು. ನಾವು ನೀವೆಲ್ಲರೂ ಕೂಡಿ ಬದುಕಿಸ್ತೀವಂತ ಇಲ್ಲ. ಯಾವುದೇ ಒಂದು ರೋಗಿಗೆ ಆ ದೇವರು ಆಗ್ಲೇ ನಮ್ಮಲ್ಲಿ ಫಿಕ್ಸ್ ಮಾಡಿಬಿಟ್ಟಿರ್ತಾನೆ, ಈ ದಿನನೇ ಬೇಕು, ಈ ದಿನನೇ ಅವನು ಮರಣ ಹೊಂದಬೇಕಂತ. ಇನ್ ಬಿಟ್ವೀನ್ ಇದೆ ಆ ಆ- ಆ ತರ ನಮ್ಮ ಒಂದು ಸೊಸೈಟಿಯಲ್ಲಿ ಎಲ್ಲರೂ ನಮ್ಮದಾದ ಒಂದು ಸೇವೆ ಮಾಡ್ತಾ ಇದ್ದಾರೆ. ಟೀಚರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಫಾರ್ಮರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಪ್ಯಾರಾಮೆಡಿಕಲ್ ಟೀಮ್ ಇರ್ಬೋದು. ಸೊ ನಾವೆಲ್ಲರೂ ಕೂಡಿ ಮಾಡಿ ಒಂದು ಸೇವೆ ಒದಗಿಸ್ತಾ ಇದ್ವಿ. ಇದನ್ನ ಹಿಂಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ.
ವೈದ್ಯರ ದಿನಾಚರಣೆಯನ್ನು ನಾನು ಇವತ್ತು ನಮ್ಮ ತಾತನವರಾಗಿರ್ತಕ್ಕಂಥ ಡಾಕ್ಟರ್ ಯಶವಂತರಾವ್ ಮಿರಜ್ಕರ್ ಅವರಿಗೆ ಅರ್ಪಿಸ್ ಅರ್ಪಿಸ್ತಾ ಇದ್ದೇನೆ. ಯಾಕಂದ್ರೆ ಅವರು ಗಂಗಾವತಿಯಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಮೊಟ್ಟ ಮೊದಲನೇ ಡಾಕ್ಟರ್ ಆಗಿದ್ರು. ಅವರು ಗಂಗಾವತಿಯ ಮೊಟ್ಟ ಮೊದಲನೇ ಡಾಕ್ಟರ್ ಆಗಿ ತಮ್ಮ ಸೇವೆಯನ್ನು ಸಲ್ಲಿಸಿದರು. ಸೊ ಈ ಕಾರಣಕ್ಕಾಗಿ ಈ ಒಂದು ವೈದ್ಯರ ದಿನಾಚರಣೆಯನ್ನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಹಾಗೆ ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿರತಕ್ಕಂತ ಎಲ್ಲ ಹಿರಿಯ ಡಾಕ್ಟರ್ ಆಗಿದ್ದ ಬಾವಿಕಟ್ಟಿ ಸರ್ ಆಗಿರ್ಬೋದು, ಹನುಮಂತ ಸರ್ ಅವರಿಗೆ ಮತ್ತು ಡಾಕ್ಟರ್ ರಾಮಕೃಷ್ಣ ಸರ್, ನಮ್ಮ ಆ, ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಡಾಕ್ಟರ್ ರಾಮಕೃಷ್ಣ ಸರ್ಗೆ ವೈಯಕ್ತಿಕವಾಗಿ ಹ್ಯಾಪಿ ಡಾಕ್ಟರ್ಸ್ ಡೇ ಸರ್ ಎಲ್ಲರಿಗೂ. ನೀವು ಬಂದು ನಮ್ಮ ಮಕ್ಕಳಿಗೆ ಒಂದು ಪ್ರವಚನಗಳನ್ನು ನೀಡಿದಿರಿ. ನೀವು ಹೇಳಿದ ಪ್ರಕಾರ ಒಂದು ನಾಣ್ಯದ ಎರಡು ಮುಖಗಳು, ಒಂದು ಆ, ವೈದ್ಯರಾಗಿದ್ರೆ ಒಂದು ಫಾರ್ಮಸಿಸ್ಟ್. ಇದು ನಿಜವಾಗಿ ಇರ್ತಕ್ಕಂಥ ಒಂದು ಆ, ಈ ವಾಸ್ತವಾಂಶ ವಾಸ್ತವ. ಯಾಕಂತಂದ್ರೆ ವೈದ್ಯರಿಗೆ ಬರೀ ನಾಲೆಜ್ ಇಲ್ಲ, ಅವರಿಗೆ ಸಹ ಗುಳಿಗೆ ಕೊಡಬೇಕು ಅಥವಾ ಇನ್ಸ್ಟ್ರೂಮೆಂಟ್ ಬೇಕಂತಂದ್ರೆ ಫಾರ್ಮಸಿಸ್ಟ್ ಬೇಕು. ಫಾರ್ಮಸಿಸ್ಟ್ ಬರೀ ನಾವಷ್ಟೇ ಇಟ್ಕೊಂಡಿದೀವಿ, ಸೇಲ್ ಆಗ್ಬೇಕಂತಂದ್ರೆ ಅಥವಾ ಮಾರ್ಬೇಕು ಅಥವಾ ಆ, ಗುಳಿಗಳನ್ನು ಕೊಡ್ಬೇಕಂದ್ರೆ ಡಾಕ್ಟರ್ ಒಂದು ಸಲಹೆಗಳು ಬೇಕೇ ಬೇಕು. ಸೊ ಈ ಎರಡು ಒಂದೇ ಮುಖದ ಎರಡು ನಾಣ್ಯಗಳು ಇದೆಯಲ್ಲ, ಇದು ಸಮಾಜವನ್ನು ಆ, ಸರಿಯಾದ ರೀತಿಯಿಂದ ನಡೆಸುವಂತದ್ದು. ಕಾಲಚಕ್ರಗಳು ಹೇಗೆ ನಡೀತಾ ಇದೆ, ಮೂರು ಆ, ಕಾಲಚಕ್ರಗಳು ಅಂದ್ರೆ ಆ, ಬೇಸಿಗೆ ಕಾಲ, ಮಳೆಗಾಲ, ಶ- ಅದೇ ಅದೇ ರೀತಿಯಾಗಿ ಆ, ಚಳಿಗಾಲ ಅನ್ನುವಂಥದ್ದು ಬರುತ್ತಲ್ಲ, ಅದೇ ರೀತಿಯಾಗಿ ನಾವು ನಮ್ಮ ಕಾಲಚಕ್ರವನ್ನು ಕರೆಕ್ಟ್ ಆಗಿ ನಡ್ಸ್ಕೊಂಡು ಹೋಗುವಂಥದ್ದು. ಪ್ರತಿ ದಿವಸ ನಾವು ಯಾವ ರೀತಿ ವ್ಯಾಯಾಮ ಆಗಿರ್ಬೋದು, ಪ್ರತಿಯೊಂದು ಮಾಡ್ಕೊಂಡು ಹೋದ್ರೂ ಸಹ ಕೆಲವೊಮ್ಮೆ ನಾವು ಡಾಕ್ಟರ್ ಸಲಹೆಗಳು ಬೇಕಾಗ್ತವೆ. ಡೈರೆಕ್ಟ್ ಆಗಿ ಓನ್ ಪ್ರಿಸ್ಕ್ರಿಪ್ಷನ್ ಇಂದ ನಾವು ತೆಗೆದುಕೊಳ್ಳುವಂಥದ್ದಲ್ಲ, ಡಾಕ್ಟರ್ ಒಂದು ಸಲಹೆ ಮೇರೆಗೆ ನಾವು ನಮ್ಮ ಆರೋಗ್ಯಗಳನ್ನು ಸಹ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಆದ್ರಿಂದ ನೀವೆಲ್ಲರೂ ಈಗ ಆಲ್ರೆಡಿ ಎರಡೂವರೆ ಆಯ್ತು ಟೈಮು, ದಯವಿಟ್ಟು ಲೇಟ್ ಆಗಿದೆ ಕ್ಷಮಿಸಿ. ಆ,
ಈ ಸಂದರ್ಭದಲ್ಲಿ ಕಾಲೇಜಿನ ಕಾರ್ಯದರ್ಶಿಗಳಾದ ಸರ್ವೇಶ್ ವಸ್ತ್ರದ್, ಕಾಲೇಜಿನ ಪ್ರಾಚಾರ್ಯರಾದ ಮಂಜುನಾಥ್ ಹಾಗೂ ಇತರರು ಉಪಸ್ಥಿತರಿದ್ದರು.